Hi hello friends, welcome back to our new video. So ಇವತ್ತು ಬಿಗ್ ಬಾಸ್ ಎಲಿಮಿನೇಷನ್ ಮುಕ್ತಾಯಗೊಂಡಿದೆ, ಅಂದರೆ ಹನ್ನೊಂದನೇ ವಾರದ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಸೊ ಈ ವಾರ ಯಾರು ನಾಮಿನೇಟ್ ಆದರು, ಮನೆಯಿಂದ ಆಚೆ ಹೋಗಿದ್ದು ಯಾರು ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಬ್ಬರು ಹೋಗಿದ್ದಾರೆ ಅಥವಾ ಇಬ್ಬರು ಹೋಗಿದ್ದಾರಾ, ಸೊ ಬಾಟಮಲ್ಲಿ ಇರೋರು ಯಾರು ಅಂತ ಫುಲ್ ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲೊಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ, ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಸೊ ಮೂವತ್ತೈದು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕಂಪ್ಲೀಟ್ ಮಾಡಿ ಮೂವತ್ತೈದು ಲೈಕು. ಸೊ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ನಿಮಗೆಲ್ಲ ಗೊತ್ತಿದೆ, ಈ ವಾರ ಎಂಟು ಜನ ನಾಮಿನೇಟ್ ಆಗಿದ್ದರು. ಸೊ ಇವತ್ತು ಶನಿವಾರ, ಸೊ ಇವತ್ತು ಎರಡು ಎಪಿಸೋಡ್ ಕೂಡ ಮುಗಿದಿದೆ. ಸೊ ಇವತ್ತು ಟೆಲಿಕಾಸ್ಟ್ ಆಗೋದು ಮುಗಿದಿದೆ, ನಾಳೆ ಟೆಲಿಕಾಸ್ಟ್ ಆಗೋದು ಮುಗಿದಿದೆ. ಆ ಕಾರಣಕ್ಕೆ ನಿಮಗೆ ಅಪ್ಡೇಟ್ ಸಿಕ್ಕಿದೆ. ಈಗ ನೋಡೋದಾದರೆ ಎಂಟು ಜನ ನಾಮಿನೇಟ್ ಆಗಿದ್ದರು. ಸೊ ನಿಮಗೂ ಎಲ್ಲ ಗೊತ್ತಿದೆ ಯಾರಂತ. ಸೊ ಅವ್ರ ಹೆಸರೆಲ್ಲ ಹೇಳೋಂಗಿಲ್ಲ, ಈಗ ಮತ್ತೆ ಟೈಮ್ ಆಗುತ್ತೆ. ಸೊ ಆ ಕಾರಣಕ್ಕೆ ಈಗ ನೆಕ್ಸ್ಟ್ ನೋಡೋದಾದರೆ, ನಿನ್ನೆ ಎಪಿಸೋಡಲ್ಲಿ ಅಂದರೆ ಇವತ್ತು ಶನಿವಾರದ ಎಪಿಸೋಡಲ್ಲಿ ಸೇವ್ ಆಗಿರೋದು ಮೊದಲನೇ ಸ್ಥಾನದಲ್ಲಿ ಹನುಮಂತ ಅವರು, ಹಾಗೆ ಎರಡನೇ ಸ್ಥಾನದಲ್ಲಿ ತ್ರಿವಿಕ್ರಮ್ ಅವರು. ಸೊ ನಾಳೆ ಎಪಿಸೋಡಲ್ಲಿ ಯಾವ ಥರ ಸೇವ್ ಆಗುತ್ತೆ ಆ ಅಪ್ಡೇಟ್ ಏನೂ ಇಲ್ಲ. ಆದರೆ ಎಲಿಮಿನೇಟ್ ಆಗಿರೋದು ಚೈತ್ರಾ ಕುಂದಾಪುರ್ ಅವರು. ಸೊ ಚೈತ್ರಾ ಕುಂದಾಪುರ್ ಅವ್ರನ್ನ ಎಲಿಮಿನೇಟ್ ಮಾಡ್ತಾರೆ ಬಿಗ್ ಬಾಸ್ ಅವರು ಈ ವಾರ. ಸೊ ಚೈತ್ರಾ ಕುಂದಾಪುರ್ ಅವರು ಕನ್ಫರ್ಮ್ ಆಗಿ ಹೊರಗಡೆ ಹೋಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಸೊ ನಾಳೆ ಎಪಿಸೋಡಲ್ಲಿ ನಿಮ್ಗೆ ಕಂಪ್ಲೀಟಾಗಿ ಗೊತ್ತೇ ಆಗುತ್ತೆ. ಸೊ ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಎಲಿಮಿನೇಟ್ ಆಗಿರೋದು ಚೈತ್ರಾ ಕುಂದಾಪುರ್ ಅವರು. ಹಾಗೆ ತುಂಬ ನ್ಯೂಸ್ ಕೂಡ ಬರ್ತಾಯಿತ್ತು ಈ ವಾರ ಡಬಲ್ ಎಲಿಮಿನೇಷನು ಆ ಥರ ಅಂತ. ಸೊ ಆ ಥರ ಏನೂ ಆಗಿಲ್ಲ. ಹಾಗೆ ಇವತ್ತಿನ ಎಪಿಸೋಡ್ ನೋಡೋದಾದರೆ, ಇವತ್ತಿನ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ತುಂಬ ಜನಕ್ಕೆ ಕ್ಲಾಸ್ನ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾ, ಐಶ್ವರ್ಯ, ಶಿಶಿರ್ ಇವರು ಟಾರ್ಗೆಟ್ ನಾಮಿನೇಷನ್ನ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೂ ಎಲ್ಲ ಗೊತ್ತಿದೆ, ಕಂಟಿನ್ಯೂಸ್ ಆಗಿ ತ್ರಿವಿಕ್ರಮ್ ಹಾಗೆ ಭವ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ರು ಮನೆ ಮಂದಿ. ಅದೆಲ್ಲ ಆಯಿತು. ಈ ವಾರ ಎಲಿಮಿನೇಟ್ ಆಗಿದ್ದು ಚೈತ್ರಾ ಕುಂದಾಪುರ್ ಅವರು. ಸೊ ಇಲ್ಲಿ ಇನ್ನೊಂದು ವಿಷಯ ಏನಂದರೆ, ಚೈತ್ರಾ ಕುಂದಾಪುರ್ ಅವರು ಮನೆಗೆ ಹೋಗಿದ್ದಾರೆ, ಆದರೆ ಇಲ್ಲಿ ಪನಿಷ್ಮೆಂಟ್ ಬಂದಿದೆ ತ್ರಿವಿಕ್ರಮ್ ಅವ್ರಿಗೆ. ಯಾಕಂದರೆ ನಿಮಗೆ ಕೇಳ್ಬೋದು. ಸೊ ನಿಮಗೆಲ್ಲ ಗೊತ್ತಿದೆ, ಅವರು ನೀವು ಇವತ್ತಿನ ಎಪಿಸೋಡಲ್ಲಿ ಕೂಡ ನೋಡಿರ್ತೀರ, ಜೈಲಿಂದ ಆಚೆ ಬಂದಿರ್ತಾರೆ, ಅಂದರೆ ಕಳಪೆ ರೂಮಿಂದ ರೂಲ್ಸ್ ಬ್ರೇಕ್ ಮಾಡಿ ಹೊರಗೆ ಬಂದಿರ್ತಾರೆ. ಸೊ ಆ ಕಾರಣಕ್ಕೆ ಪನಿಷ್ಮೆಂಟ್ ಕೂಡ ಸಿಕ್ಕಿದೆ ಅವರಿಗೆ. ನಿಮಗೆಲ್ಲ ಗೊತ್ತೇ ಇದೆ, ಹೋದ ಸೀಸನಲ್ಲಿ ಕೂಡ ಗೋಲ್ಡ್ ಸುರೇ ಸಾರಿ ವರ್ತೂರ್ ಸುರೇಶ್ ಅವರು ವರ್ತೂರ್ ವರ್ತೂರ್ ಸಂತೋಷ್ ಅವರು ಸಾರಿ ವರ್ತೂರ್ ಸಂತೋಷ್ ಅವರು ಕೂಡ ಬ್ರೇಕ್ನ ಮಾಡಿದರು ಈ ರೂಲ್ಸನ್ನ. ಸೊ ಆ ಕಾರಣಕ್ಕೆ ಅವ್ರಿಗೆ ಕೂಡ ಪನಿಷ್ಮೆಂಟ್ ಸಿಕ್ಕಿತ್ತು. ಈ ವಾರ ತ್ರಿವಿಕ್ರಮ್ ಅವ್ರಿಗೆ ಪನಿಷ್ಮೆಂಟ್ ಸಿಕ್ಕಿದೆ ಅಂತ, ಯಾಕಂದರೆ ಚೈತ್ರಾ ಕುಂದಾಪುರ್ ಅವರು ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಸೊ ಪನಿಷ್ಮೆಂಟ್ನ ಇವರೊಬ್ಬರೇ ತೊಗೋಬೇಕು ಆ ಕಾರಣಕ್ಕೆ. ಸೊ ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.